ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಘರ್ಷಣೆ ಪ್ರಕರಣ. ಘಟನೆ ಯಾರಿಂದ ಶುರುವಾಯಿತು ಎಂದು ಎಲ್ಲರಿಗೂ ಗೊತ್ತಿದೆ. ಬಿಜೆಪಿಯವರೇ ಅದಕ್ಕೆ ಚಾಲನೆ ಕೊಟ್ಟಿದ್ದು. ಬೆಂಗಳೂರಿನಲ್ಲಿ ಸಚಿವ ಜಮೀರ್ ಅಹಮದ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬ್ಯಾನರ್ ಕಿತ್ತು ಹಾಕಿಲ್ಲ ಎಂದಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಬ್ಯಾನರ್ janardhan reddy ಮನೆ ಬಳಿ ಕಟ್ಟಿರಲಿಲ್ಲ. ಪಬ್ಲಿಕ್ ಪ್ಲೇಸ್ನಲ್ಲಿ ಬ್ಯಾನರ್ ಕಟ್ಟಿದ್ರು. ಪ್ರಕರಣ ಸಿಬಿಐಗೆ ಕೊಡೋಕೆ ಅವರದ್ದೇ ಸರ್ಕಾರ ಇದೆ, ತನಿಖೆ ಮಾಡಲಿ ಅಂತ ಜಮೀರ್ ಅಹಮದ್ ಹೇಳಿದ್ದಾರೆ.
ಬ್ಯಾನರ್ ಕಿತ್ತಾಕಿಲ್ಲ ಅಂದರೆ ಏನೇನು ಸಮಸ್ಯೆ ಆಗ್ತಾ ಇಲ್ಲ. ಆ ಬ್ಯಾನರ್ ಕಟ್ಟಿದವ್ರ ಮನೆ ಮುಂದೆ ಇಲ್ಲ, ಪಬ್ಲಿಕ್ ಪ್ಲೇಸಲ್ಲಿ ಬ್ಯಾನರ್ ಕಟ್ಟಿರೋದು. ಆ ಬ್ಯಾನರ್ ಕಿತ್ತಾಕಿದ್ದ ವಿಚಾರಕ್ಕೆ ಇಷ್ಟೆಲ್ಲ ಗೊಂದಲ ಆಗಿದೆ. ಸಿ ಬಿ ಐ ಅವ್ರದ್ದೇ ಸರ್ಕಾರ ಇದೆ, ಮಾಡಲಿ ಸಿ ಬಿ ಐ ತನಿಖೆ, ನಮ್ದೇನಿದೆ. ಆ ಇನ್ಸಿಡೆಂಟ್ ಹೆಂಗೈತೆ ಅಂತ ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಆ ಇನ್ಸಿಡೆಂಟ್ ಯಾರಿಂದ ಚಾಲನೆ ಆಯಿತು, ಯಾರು ಚಾಲನೆ ಕೊಟ್ಟೋದಕ್ಕೆ, ಹೆಂಗೈತೆ ಅಂತ ಗೊತ್ತಿರೋದೇ ವಿಚಾರ. ಇದು ಬಿ ಜೆ ಪಿಯವರೇ ಈ ಬಿ ಈ ಘಟನೆ ಆಗೋಕ್ಕೆ ಬಿ ಜೆ ಪಿಯವರೇ ಚಾಲನೆ ಕೊಟ್ಟಿದ್ದು. ಎರಡೂವರೆ ಗಂಟೆಗೆ ಎರಡು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಆ ಬ್ಯಾನರ್ ಕಿತ್ತಾಕಿಲ್ಲ ಅಂದರೆ ಏನೇನು ಸಮಸ್ಯೆ ಆಗ್ತಾ ಇಲ್ಲ. ಆ ಬ್ಯಾನರ್ ಕಟ್ಟಿದವ್ರ ಮನೆ ಮುಂದೆ ಇಲ್ಲ, ಪಬ್ಲಿಕ್ ಪ್ಲೇಸಲ್ಲಿ ಬ್ಯಾನರ್ ಕಟ್ಟಿರೋದು. ಆ ಬ್ಯಾನರ್ ಕಿತ್ತಾಕಿದ್ದ ವಿಚಾರಕ್ಕೆ ಇಷ್ಟೆಲ್ಲ ಗೊಂದಲ ಆಗಿದೆ. ಸಿ ಬಿ ಐ ಅವ್ರದ್ದೇ ಸರ್ಕಾರ ಇದೆ, ಮಾಡಲಿ ಸಿ ಬಿ ಐ ತನಿಖೆ, ನಮ್ದೇನಿದೆ. ಆ ಇನ್ಸಿಡೆಂಟ್ ಹೆಂಗೈತೆ ಅಂತ ಎಲ್ಲರಿಗೂ ಗೊತ್ತಿರೋದೇ ವಿಚಾರ.